ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಗೆ ತಯಾರಿಗಳು ಆರಂಭವಾಗಿದ್ದು, ಪಕ್ಷವು ಈಗಾಗಲೇ ಸಂಘಟನಾತ್ಮಕವಾಗಿ ಚುನಾವಣೆ ಎದುರಿಸಲು ಆರಂಭ ಮಾಡಿದ್ದು, ಕ್ಲಸ್ಟರ್ ನಿಯೋಜಕರು ಹಾಗೂ ಪ್ರತಿ ಲೋಕಸಭೆಗೆ ಸಂಚಾಲಕರು ಹಾಗೂ ಪ್ರಭಾರಿಗಳನ್ನು ಘೋಷಣೆ ಮಾಡಿದ್ದು, ನಮ್ಮ ಲೋಕಸಭಾ ಕ್ಷೇತ್ರದ ಸಂಚಾಲಕರಾಗಿ ಗಿರೀಶ್ ಪಟೇಲ್ ಹಾಗೂ ಪ್ರಭಾರಿಗಳಾಗಿ ರಘುಪತಿ ಭಟ್ ಕಾರ್ಯನಿರ್ವಹಿಸಲಿದ್ದಾರೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ BJP ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಬಿಜೆಪಿಯ ಪ್ರಮುಖರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಸಂಘಟನಾತ್ಮಕವಾಗಿ, ರಾಜಕೀಯವಾಗಿ ನಮ್ಮ ಸಂಘಟನೆ ಸಂಪೂರ್ಣ ಸಿದ್ಧತೆಗಳನ್ನು ಮಾಡಿಕೊಂಡು ಅಧಿಕೃತವಾದಂಥ ಚಾಲನೆ ದೊರೆಯ ದೊರೆತಿದೆ. ಈಗಾಗಲೇ ಕ್ಲಸ್ಟರ್ನ ಮುಖ್ಯಸ್ಥರಾಗಿ ಹಿರಿಯರಾದ ಎಂ ಬಿ ಭಾನುಪ್ರಕಾಶ್ ಅವರು ನಿಯೋಜನೆಯಾಗಿ ಕಾರ್ಯವನ್ನು ಆರಂಭಿಸಿದ್ದಾರೆ. ನಿನ್ನೆ ತಾನೇ ರಾಜ್ಯದ ಕಡೆಯಿಂದ ಪ್ರತಿ ಲೋಕಸಭೆಗೆ ಒಬ್ಬೊಬ್ಬರು ಸಂಚಾಲಕರನ್ನು ಮತ್ತು ಪ್ರಭಾರಿಗಳನ್ನು ಘೋಷಣೆ ಮಾಡಿದೆ. ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯವರೇ ಆದ ವಿಭಾಗದ ಪ್ರಭಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ಗಿರೀಶ್ ಪಟೇಲ್ರವರು ನಮ್ಮ ಲೋಕಸಭಾ ಕ್ಷೇತ್ರದ ಸಂಚಾಲಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಆ ರೀತಿಯ ವ್ಯವಸ್ಥೆಯನ್ನು ರಾಜ್ಯ ಕಲ್ಪಿಸಿಕೊಟ್ಟಿದೆ. ಅದೇ ರೀತಿ ರಘುಪತಿ ಭಟ್ರವರು, ಮಾಜಿ ಶಾಸಕರು, ಅವರು ಲೋಕಸಭಾ ಕ್ಷೇತ್ರದ ಪ್ರಭಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇವರ ಎರಡೂ ಜನರಿಗೂ ಕೂಡ ನಮ್ಮ ಜಿಲ್ಲೆಯ ಸಂಘಟನೆ ಕಡೆಯಿಂದ ಅಭಿನಂದನೆಗಳನ್ನು, ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಡೀ ರಾಜ್ಯದಲ್ಲಿ ಸಂಘಟನೆಯ ಸಂರಚನೆ ಮೂರು ವರ್ಷದ ಪೂರ್ಣಗೊಳಿಸಿದ ನಂತರದಲ್ಲಿ ಇಡೀ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರಿಂದ ಹಿಡಿದು ಮಂಡಲ ಅಧ್ಯಕ್ಷರವರೆಗೆ ಸಂರಚನೆಗಳ ಕಾರ್ಯ ನಡೀತಾ ಇದೆ. ಆ ದಿಕ್ಕಿನಲ್ಲಿ ನನ್ನನ್ನು ಎರಡನೇ ಬಾರಿಗೆ ಈ ಜವಾಬ್ದಾರಿನಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ರಾಜ್ಯ ಸಂಘಟನೆ ಅವಕಾಶ ಮಾಡಿಕೊಟ್ಟಿದೆ. ಅದರ ಮುಂದುವರೆದ ಭಾಗವಾಗಿ ಜಿಲ್ಲೆಯ ಕಡೆಯಿಂದ ಮೂರು ಜನ ಪ್ರಧಾನ ಕಾರ್ಯದರ್ಶಿಗಳಾಗಬೇಕು ಅಂಥೇಳಿ ರಾಜ್ಯದ ರಾಜ್ಯದ ಅನುಮತಿ ಮೇರೆ ಆಗಬೇಕಾಗತ್ತೆ. ಅದಕ್ಕೂ ಕೂಡ ನಮ್ಮ ಜಿಲ್ಲೆಯ ಬೇಡಿಕೆಯನ್ನು, ಅಪೇಕ್ಷೆಯನ್ನು ಕಳಿಸ್ಕೊಟ್ಟಿದ್ವಿ. ಇವತ್ತು ಅದಕ್ಕೆ.